ನಮ್ಮೊಳಗಿನ ದೌರ್ಬಲ್ಯವನ್ನು ಬಳಸಿಕೊಂಡು ಆಧುನಿಕ ಸಾಮಾಜಿಕ ಜಾಲತಾಣಗಳ ಮೂಲಕ ನಡೆಯುವ ಸೈಬರ್ ಕ್ರೈಂ, ಡಿಜಿಟಲ್ ಅರೆಸ್ಟ್ ಮುಂತಾದ ಆರ್ಥಿಕ ವಂಚನೆಗಳ ಪ್ರಕರಣಗಳ ಬಗ್ಗೆ ಸದಾ ಜಾಗೃತರಾಗಿರಿ ಮತ್ತು ಇತರರಲ್ಲಿ ಅರಿವು ಮೂಡಿಸಿ ಎಂದು ಕೊಡಗು ಜಿಲ್ಲಾ ನೂತನ ಪೊಲೀಸ್ ವರಿಷ್ಠಾಧಿಕಾರಿ ಆರ್ಎನ್ ಬಿಂದುಮಣಿ ಕರೆ ನೀಡಿದ್ದಾರೆ. ನಗರದ ಪೊಲೀಸ್ ಮೈತ್ರಿ ಭವನದಲ್ಲಿ ನಡೆದ ಮಡಿಕೇರಿ ಉಪವಿಭಾಗದ ಜನಸಂಪರ್ಕ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಪ್ರಸ್ತುತ ಸಾಮಾಜಿಕ ಜಾಲತಾಣಗಳ ಮೂಲಕ ಹಣಕಾಸಿನ ವಂಚನೆ ಪ್ರಕರಣಗಳು ಪ್ರಮುಖವಾಗಿ ಹಿರಿಯರು, ನಿವೃತ್ತ ಉದ್ಯೋಗಿಗಳನ್ನೇ ಗುರಿಯಾಗಿಸಿಕೊಂಡು ನಡೀತಾ ಇದೆ. ತಮ್ಮನ್ನ ಸಂಪರ್ಕಿಸುವ ವಂಚಕರು ಹಣವನ್ನ ದುಪ್ಪಟ್ಟು ಮಾಡಿಕೊಡುವ ಆಮಿಷ ಒಡ್ಡಿ ಆರಂಭಿಕ ಹಂತದಲ್ಲಿ ಸಣ್ಣ ಮೊತ್ತವನ್ನ ನೀವು ಅದರಲ್ಲಿ ತೊಡಗಿಸಿದಲ್ಲಿ ಹೆಚ್ಚಿನ ಮೊತ್ತವನ್ನ ನೀಡ್ತಾರೆ. ನಂತರದ ದಿನಗಳಲ್ಲಿ ನಿಮ್ಮಲ್ಲಿ ವಿಶ್ವಾಸವನ್ನ ಮೂಡಿಸುವ ಮೂಲಕ ದೊಡ್ಡ ಮೊತ್ತದ ಹಣವನ್ನ ಹೂಡುವಂತೆ ಪ್ರೇರೇಪಿಸಿ ವಂಚಿಸ್ತಾರೆ ಅಂತ ಎಚ್ಚರಿಕೆಯ ಮಾತುಗಳನ್ನಾಡಿದರು. ನಿಮ್ಮಲ್ಲಿನ ದೌರ್ಬಲ್ಯಗಳನ್ನೇ ಬಳಸಿಕೊಂಡು ಸಾಮಾಜಿಕ ಜಾಲತಾಣದ ಮೂಲಕ ವಂಚಿಸುವ ಡಿಜಿಟಲ್ ಅರೆಸ್ಟ್ನಂತಹ ಪ್ರಕರಣಗಳಲ್ಲಿ ಸಿಲುಕುವ ಬಹುತೇಕ ಮಂದಿ ಶಿಕ್ಷಣವಂತರೇ ಆಗಿದ್ದಾರೆ. ಯಾವುದೇ ಕಾರಣಕ್ಕೂ ನಿಮ್ಮ ವಾಟ್ಸಪ್, ಫೇಸ್ಬುಕ್ ಸೇರಿದಂತೆ ಯಾವುದೇ ಸಾಮಾಜಿಕ ಜಾಲತಾಣಗಳ ಮೂಲಕ ಬರುವ ಅನಾಮಧೇಯ ಲಿಂಕ್ಗಳನ್ನು ಬಳಸುವ ಪ್ರಯತ್ನ ಮಾಡಬೇಡಿ ಎಂದು ಮನವಿ ಮಾಡಿದ ಅವರು, ಇಂತಹ ಯಾವುದೇ ಸಂಕಷ್ಟಕ್ಕೆ ಸಿಲುಕಿದಲ್ಲಿ ಪೊಲೀಸ್ ಇಲಾಖೆಯ ಒಂದು ಒಂಬತ್ತು ಮೂರು ಸೊನ್ನೆ ನೆರವಿಗೆ ದೂರನ್ನ ದಾಖಲಿಸುವಂತೆ ಮನವಿ ಮಾಡಿದರು. ಸಾರ್ವಜನಿಕರು ತಮ್ಮ ಸಮಸ್ಯೆಗಳ ಬಗೆಹರಿಕೆಗೆ ಸಹಾಯವಾಣಿ ನೂರ ಹನ್ನೆರಡನ್ನು ಬಳಸುವಂತೆ ಕರೆ ನೀಡಿದ ಅವರು, ಮಕ್ಕಳ ಮೇಲಿನ ದೌರ್ಜನ್ಯ, ಬಾಲ್ಯ ವಿವಾಹ ಮುಂತಾದ ಯಾವುದೇ ಕಾನೂನುಬಾಹಿರ ಕೃತ್ಯಗಳನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಸಹಾಯವಾಣಿ ಒಂದು ಸೊನ್ನೆ ಒಂಬತ್ತು ಎಂಟಕ್ಕೆ ಹಾಗೂ ಕೌಟುಂಬಿಕ ಸಮಸ್ಯೆಗಳಿಗೆ ಸಿಲುಕಿ ಸಂಕಷ್ಟಕ್ಕೆ ಒಳಗಾಗುವ ಮಹಿಳೆಯರ ನೆರವಿಗಾಗಿ ಸಹಾಯವಾಣಿ ಒಂದು ಎಂಟು ಒಂದಕ್ಕೆ ಕರೆ ಮಾಡಿ ನೆರವನ್ನ ಪಡೆಯಬೇಕೆಂದು ಎಸ್ಪಿ ಬಿಂದುಮಣಿಯವರು ತಿಳಿಸಿದರು. ಕೊಡಗು ಜಿಲ್ಲೆ ಜನವಿರಳವಾದ ಪ್ರದೇಶವಾಗಿದೆ. ದೂರ ದೂರದಲ್ಲಿ ಮನೆಗಳು ಇರುವ ಹಿನ್ನೆಲೆ ತಮ್ಮ ಮನೆಗಳಿಗೆ ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಿಕೊಳ್ಳಿ. ಮನೆಯಿಂದ ಸಾಕಷ್ಟು ದಿನಗಳ ಕಾಲ ಹೊರಗೆ ಇರಬೇಕಾದ ಪ್ರಸಂಗಗಳು ಉದ್ಭವಿಸಿದಾಗ ತಮ್ಮ ಸಮೀಪದ ಪೊಲೀಸ್ ಠಾಣೆಗೆ ಮಾಹಿತಿಯನ್ನ ನೀಡಿ. ಪ್ರಮುಖವಾಗಿ ತಮ್ಮ ಮನೆಗಳಲ್ಲಿ ಇರಬಹುದಾದ ಬೆಲೆ ಬಾಳುವ ವಸ್ತುಗಳನ್ನು ಬ್ಯಾಂಕ್ ಲಾಕರ್ನಲ್ಲಿ ಸುರಕ್ಷಿತವಾಗಿಡುವಂತೆ ಸಲಹೆ ನೀಡಿದರು. ಪ್ರವಾಸಿ ಕೇಂದ್ರವಾಗಿರುವ ಕೊಡಗು ಜಿಲ್ಲೆಯಲ್ಲಿ ಹೋಂಸ್ಟೇ ಉದ್ಯಮ ದೊಡ್ಡ ಪ್ರಮಾಣದಲ್ಲಿದೆ. ಅನುಮತಿ ರಹಿತವಾಗಿ ಹೋಂಸ್ಟೇಗಳನ್ನು ನಡೆಸ್ತಾ ಇದ್ದಲ್ಲಿ ಅಂಥವರ ವಿರುದ್ಧ ಕಾನೂನುಬದ್ಧವಾಗಿ ಕ್ರಮ ಕೈಗೊಳ್ಳಲಾಗುತ್ತೆ ಎಂದು ಬಿಂದುಮಣಿ ಎಚ್ಚರಿಕೆ ನೀಡಿದರು. ಜಿಲ್ಲೆಯ ತೋಟಗಳಲ್ಲಿ ಕಾರ್ಯನಿರ್ವಹಿಸಲು ಹೊರ ಜಿಲ್ಲೆ, ಹೊರ ರಾಜ್ಯಗಳಿಂದ ಸಾಕಷ್ಟು ಕಾರ್ಮಿಕರು ಆಗಮಿಸುತ್ತಾರೆ. ಯಾವುದೇ ತೋಟಗಳಲ್ಲಿ ಇಂತಹ ಕಾರ್ಮಿಕರನ್ನ ಇಟ್ಟುಕೊಳ್ಳುವ ಸಂದರ್ಭ ಅವರ ಆಧಾರ್ ಕಾರ್ಡ್ ಸೇರಿದಂತೆ ಅಗತ್ಯ ದಾಖಲೆಗಳನ್ನು ಪರಿಶೀಲಿಸಬೇಕು. ಅವರು ಎಲ್ಲಿಂದ ಬಂದವರೆಂಬುದನ್ನು ಖಚಿತಪಡಿಸಿಕೊಳ್ಳುವುದಲ್ಲದೆ ಈ ಬಗ್ಗೆ ಪೊಲೀಸ್ ಇಲಾಖೆಗೆ ಮಾಹಿತಿಯನ್ನು ಒದಗಿಸುವುದು ತೋಟ ಮಾಲೀಕರ ಜವಾಬ್ದಾರಿಯೂ ಆಗಿದೆ ಎಂದರು. ಮಡಿಕೇರಿ ಸೇರಿದಂತೆ ಜಿಲ್ಲೆಯ ಪಟ್ಟಣ ಪ್ರದೇಶಗಳಲ್ಲಿ ವಾಹನ ನಿಲುಗಡೆ ದೊಡ್ಡ ಸಮಸ್ಯೆಯಾಗಿದೆ. ಈ ಹಿನ್ನೆಲೆಯಲ್ಲಿ ಮಹತ್ತರವಾದ ಬದಲಾವಣೆಗೆ ಚಿಂತನೆಯನ್ನ ನಡೆಸಲಾಗಿದ್ದು, ಇದಕ್ಕೆ ಎಲ್ಲರ ಸಹಕಾರ ಅಗತ್ಯವೆಂದು ಎಸ್ಪಿ ಬಿಂದುಮಣಿ ಮನವಿ ಮಾಡಿದರು.
ಬಂದು ನಿಮಗೆ ಲಿಂಕ್ಸ್ಗಳು ಬರಬಹುದು ವಾಟ್ಸಪ್ಪಲ್ಲಿ.
ಆ, ಇಲ್ಲಿ ನಾವು ಒಂದು ವಾರದಲ್ಲಿ ಈ ಅಮೌಂಟ್ನ ಡಬಲ್ ಮಾಡ್ತೀವಿ, ಟೆನ್ ಪರ್ಸೆಂಟ್ ಟ್ವೆಂಟಿ ಪರ್ಸೆಂಟ್ ಮಾಡಿ ಕೊಡ್ತೀವಿ, ಹಾಕಿ ಅಂತ ನಿಮ್ಮ ಹತ್ರ ಬರ್ತಾರೆ, ಖಂಡಿತವಾಗ್ಲೂ ಬರ್ತಾರೆ. ಸ್ವತಃ ನಮಗೂ ಸಹ ಮೆಸೇಜ್ಗಳು ಬರುತ್ತೆ, ವಾಟ್ಸಪ್ ಮೆಸೇಜಸ್ಸು, ಅದಾದಮೇಲೆ M S M S messages ಬರುತ್ತೆ. ನಮಗೆ ಗೊತ್ತಾಗುತ್ತೆ ಇದು ಏನ್ ಇದೆಲ್ಲ ಈ ಲಿಂಕ್ ಓಪನ್ ಮಾಡಿದ್ರೆ ಖಂಡಿತವಾಗ್ಲೂ ನಾವು ಸೈಬರ್ ಫ್ರಾಡ್ಗೆ ಒಳಗಾಗ್ತೀವಿ ಅಂತ. ಸ್ವಲ್ಪ ಅವೇರ್ನೆಸ್ ನಮಗಿರೋದ್ರಿಂದ ನಾವು ಸುಮ್ಮನೆ ಆಗ್ತೀವಿ. ಆದರೆ ತಮಗೆ ಅವೇರ್ನೆಸ್ ಬರೋಷ್ಟರಲ್ಲಿ ನೀವು ಆದ ತುಂಬ ಬೇಗ ವಿಕ್ಟಿಮ್ಸ್ ಆಗೋಗ್ತೀರ. ಮೊದಲು ಹತ್ತು ಸಾವಿರ ರೂಪಾಯಿ ನೀವು ಸುಮ್ಮನೆ ಟ್ರಯಲ್ ಆ್ಯಂಡ್ ಎರರ್ ಮಾಡಬೇಕಲ್ವ ನೀವು, ಸೊ ಹತ್ತು ಸಾವಿರ ರೂಪಾಯಿ ಹಾಕ್ತೀರಾ, ಅವ್ರು ನಿಮಗೆ ಹದಿನೈದು ಸಾವಿರ ರೂಪಾಯಿ ವಾಪಸ್ ಕಳಿಸ್ತಾರೆ. ಓ, ನಿಮಗೆ ಅದೊಂದು ನಂಬಿಕೆ ಬಂತಲ್ಲ, ಓ ವಾಪಸ್ ಹಾಕ್ತಿದ್ದಾರೆ, ನೀವು ಇಪ್ಪತ್ತು ಸಾವಿರ ರೂಪಾಯಿ ಹಾಕ್ತೀರಾ. ದೊಡ್ಡ ಅಮೌಂಟ್ ಆಗ್ತಾ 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 ಅಲ್ಲಿ ನಿಮಗೆ ಕಾಣಿಸುತ್ತೆ ಒಂದು ಕೋಟಿ ಆಗಿದೆ ಅಂತ. ನಿಮ್ಗೆ ಇವಾಗ ಇಲ್ಲ ನಾನು ವಿಡ್ರಾ ಮಾಡಬೇಕು, ಇನ್ನು ನಾನೊಂದು ಮನೆ ತಗೊಳ್ತೀನಿ ಅಂತ ವಿಡ್ರಾ ಮಾಡಬೇಕು ಅಂತ ಹೋಗ್ತೀರಾ. ಆಮೇಲೆ ಅವ್ರು ಹೇಳ್ತಾರೆ ಈ ಒಂದು ಕೋಟಿಗೆ ನೀವು ಐವತ್ತು ಲಕ್ಷ ಟ್ಯಾಕ್ಸ್ ಕಟ್ಟಬೇಕು ಅಂತಾರೆ. ಅದು ಕಟ್ಟಿದ್ರೆ ಮಾತ್ರ ನೀವು ಇದನ್ನ ವಿಡ್ರಾ ಮಾಡ್ಬೋದು ಅಂತಾರೆ. ವಾಟ್ಸಪ್ ಗ್ರೂಪ್ಗೆ ಆ್ಯಡ್ ಮಾಡಿರ್ತಾರೆ. ಆ ವಾಟ್ಸಪ್ ಗ್ರೂಪಲ್ಲಿ ನೀವೊಬ್ಬರೇ ವಿಕ್ಟಿಮು, ಮಿಕ್ಕಿದವರೆಲ್ಲರೂ ಅಕ್ಯೂಸ್ಗಳೇ. ಬೇರೆ ಬೇರೆ ನಾವು ನಮಗೆ ಸಿಕ್ಕಿದೆ, ನಾವು ತುಂಬ ಖುಷಿಯಾಗಿದ್ದೀವಿ, ನಾವು ಒಂದು ಮನೆ ಕಟ್ಟಿದ್ದೀವಿ ಅಂತ ಮೆಸೇಜ್ ಹಾಕ್ತಿರ್ತಾರೆ. ಅವರು ನಿಮ್ಮನ್ನ ನಂಬಿಕೆಗೆ ಒಳಗೆ ಮಾಡಿಸ್ತಿದ್ದಾರೆ. ದಯವಿಟ್ಟು ಇಂತಹ ಒಂದು ಲಿಂಕು, ಇನ್ವೆಸ್ಟ್ಮೆಂಟ್ ಫ್ರಾಡು, ಕೆಲಸ ಕೊಡಿಸೋ ಫ್ರಾಡು, ಯಾರು ಯಾರು ಕೆಲಸ ಕೊಡಿಸೋದಕ್ಕೆ ಆಗೋದಿಲ್ಲ, ಅದೇ ಆಫೆನ್ಸ್ ಆಗ್ತಿರೋದು ನಿಮಗೆ. ಅಂಥ ಸಮಯದಲ್ಲಿ ದಯವಿಟ್ಟು ನಿಮ್ಮ ವ್ಯಾಲ್ಯೂಬಲ್ಸ್, ಜ್ಯುವೆಲರಿ ಆಗಿರ್ಬೋದು, ಏನೇ ಆಗಿರ್ಬೋದು, ಬ್ಯಾಂಕಲ್ಲಿ ನಿಮ್ಮ ಲಾಕರ್ ತಗೊಂಡು ಸೇಫ್ ಆಗಿಟ್ಕೊಳ್ಳಿ. ಹಾಗೆ ನೀವು ಒಂದು ತಿಂಗಳು ಎರಡು ತಿಂಗಳು ಹೋಗ್ತೀರಾ ಅಂದರೆ ಸ್ಟೇಷನ್ಗೆ ಬಂದು ಒಂದು ಮಾಹಿತಿ ಕೊಡಿ, ನಾನು ಸೋ ಆ್ಯಂಡ್ ಸೋ ಮನೆಯಲ್ಲಿ ವಾಸ ಇದ್ದೀನಿ, ನಾನು ಮತ್ತು ನಮ್ಮ ಮನೆಯವರು ಇಷ್ಟು ಜನ ಈ ಡೇಟಿಂದ ಈ ಡೇಟ್ವರೆಗೂ ಮನೇಲಿ ಇರೋದಿಲ್ಲ, ದಯವಿಟ್ಟು ಸುರಕ್ಷತೆಗಾಗಿ ನೀವು ಸ್ವಲ್ಪ ಸಹಾಯ ಮಾಡಿ ಅಥವಾ ಇನ್ಫಾರ್ಮೇಷನ್ ಕೊಡಿ. ಯಾಕಂದರೆ ಅವ್ರಿಗೆ ಸ್ವಲ್ಪ ಇರುತ್ತೆ, ಓಕೆ ಇಲ್ಲಿ ಯಾರೂ ಇಲ್ಲ, ಮನೇಲಿಲ್ಲ, ಸೊ ಒಂದ್ಸತಿ ಒಂದು ನೋಡ್ಕೊಂಬಂದ್ಬಿಡೋಣ, ಒಂದು ಇನ್ಫಾರ್ಮೇಷನ್. ಒಂದು ತಿಂಗಳು ಎರಡು ತಿಂಗಳು ಹೋಗ್ಬಿಟ್ಟು ಎರಡು ತಿಂಗಳಾದ್ಮೇಲೆ ಇನ್ನು ಇವ್ರು ಕಳ್ತನ ಆಗಿದೆ ಅಂದರೆ ಯಾವಾಗ ಆಗಿದ್ದು, ಕರೆಕ್ಟಾ? ಸೊ ತುಂಬ ಇಂಟೀರಿಯರ್ಸಲ್ಲಿರೋರು ದಯವಿಟ್ಟು C C T V camera ಮತ್ತು ಅಲಾರ್ಮ್ ಸಿಸ್ಟಮ್ಸ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ, ಅದು ನಿಮ್ಮ ಸೇಫ್ಟಿಗೆ. ತುಂಬ ಒಳ್ಳೊಳ್ಳೆ ಮನೆಗಳಿದ್ದಾವೆ, ಆದರೆ ಅಲಾರ್ಮ್ ಸಿಸ್ಟಮ್ ಸೇಫ್ಟಿ ಇಲ್ಲ ಅಂದರೆ at what cost will you have that house?
ಗ್ರಾಮೀಣ ಭಾಗಗಳ ಅಂಗಡಿ ಮುಂಗಟ್ಟುಗಳಲ್ಲಿ ಸಿಗರೆಟ್ ಸೇರಿದಂತೆ ಮಾದಕ ಪದಾರ್ಥಗಳ ಮಾರಾಟ ನಡೀತಾ ಇದೆ. ಇದರಿಂದ ವಿದ್ಯಾರ್ಥಿಗಳು ಹಾದಿ ತಪ್ಪುತ್ತಿದ್ದಾರೆ. ಪ್ರತಿ ಅಂಗಡಿಗಳಲ್ಲಿ ಸಿಸಿ ಕ್ಯಾಮೆರಾ ಅಳವಡಿಸುವಂತೆ ಹೊರ ರಾಜ್ಯದ ಕಾರ್ಮಿಕರಿಂದ ಗೋಹತ್ಯೆ, ದರೋಡೆ, ಕಳ್ಳತನ ಪ್ರಕರಣಗಳು ನಡೀತಾ ಇದ್ದು ಇದನ್ನು ನಿಯಂತ್ರಿಸಬೇಕು. ಪೊಲೀಸ್ ಇಲಾಖೆಯ ಸೈಬರ್ ವಿಭಾಗಕ್ಕೆ ದೂರು ಸಲ್ಲಿಸಿದಲ್ಲಿ ಸೂಕ್ತ ಸ್ಪಂದನೆ ದೊರಕ್ತಾ ಇಲ್ಲ. ಜಿಲ್ಲೆಯಲ್ಲಿ ಅಕ್ರಮ ಬಾಂಗ್ಲಾದೇಶಿಗರಿದ್ದು ಪೊಲೀಸರು ಅವರ ದಾಖಲಾತಿಗಳನ್ನು ಪರಿಶೀಲಿಸಿ ಕ್ರಮ ಕೈಗೊಳ್ಳಬೇಕೆನ್ನುವ ಒತ್ತಾಯ ಸಾರ್ವಜನಿಕರಿಂದ ಕೇಳಿಬಂತು.
ಇರ್ತಕ್ಕಂಥ ಎರಡೇ ಒಂದು ಹದಿನೈದು ವರ್ಷಗಳ ಹಿಂದಿನ ಹಿಂದೆ ಇದ್ದಂತಹ ಕೊಡಗು ಜಿಲ್ಲೆ ಅಲ್ಲ, ಬಹಳ ವ್ಯತ್ಯಸ್ತವಾಗಿರ್ತಕ್ಕಂಥ ರೀತಿಯಲ್ಲಿ ಜಿಲ್ಲೆ ಬದಲಾವಣೆ ಆಗಿದೆ. ಏನು ಅಂದರೆ, ಒಂದು ಪ್ರವಾಸಿ ತಾಣಗಳು ಹೆಚ್ಚಾಗ್ತಾ ಇದ್ದಂಗೆ ಕೊಡಗಿನ ಒಳಗಡೆ ಪ್ರವಾಸಿ ತಾಣವನ್ನು ನಡೆಸ್ತಕ್ಕಂಥವರು ಕೂಡ ಹೊರ ರಾಜ್ಯದವರೇ ಆಗಿದ್ದಾರೆ, ಪ್ರವಾಸಿಗರು ಕೂಡ.
ಇಲಾಖೆಯಿಂದ ಸಂಪೂರ್ಣ ರಕ್ಷಣೆ ಸಿಕ್ಕಿದೆ. ಅದು ಕೊಡಗು ಜಿಲ್ಲಾ ಪೊಲೀಸ್ನಿಂದ. ನನಗಂತೂ ಇವತ್ತು ನಾನು ನನ್ನ ಪ್ರಾಣ ಇದೆ ಅಂತಂದರೆ ಪೊಲೀಸ್ ಇಲಾಖೆನೇ ಕಾರಣ. ಅಷ್ಟು ಚೆನ್ನಾಗಿ ಪೊಲೀಸ್ ಇಲಾಖೆ ನನ್ನನ್ನು ರಕ್ಷಣೆ ಮಾಡಿ ತಂದಿದ್ದಾರೆ.
ಅಂಗಡಿಗಳಲ್ಲಿ, ಒಳ ಊರುಗಳಲ್ಲಿ, ಒಳ ಪಟ್ಟಣಗಳಲ್ಲೆಲ್ಲ, ಒಳ ಊರುಗಳಲ್ಲಿ ಎಲ್ಲ ಅಂಗಡಿಗಳಲ್ಲೂ ಕೂಡ ಸಿಗರೇಟ್ ಅಂತಹ ವಸ್ತುಗಳನ್ನು ಮಾರಾಟ ಮಾಡ್ತಾ ಇದ್ದಾರೆ. ಎಲ್ಲರಲ್ಲೂ ಕೂಡ ಬೋರ್ಡ್ ಇರುತ್ತೆ, ಚಿಕ್ಕ ಮಕ್ಕಳಿಗೆ ಮಾರಾಟ ಮಾಡಬಾರ್ದು ಅಂತ. ಆದರೆ ಇಂದು ನಮ್ಮ ಎಲ್ಲ ಶಾಲೆಯಲ್ಲಿ ಕಲಿಯುವಂಥ ಚಿಕ್ಕ ಮಕ್ಕಳಿಂದ ಸಿಗರೇಟ್, ಧೂಮಪಾನ ಎಲ್ಲರೂ ಮಾಡ್ತಾ ಇದ್ದಾರೆ.
ಅದಕ್ಕೆ ಈಗ ಪೊಲೀಸ್ನವರು ಹೇಳ್ತಾರೆ, ನಮ್ಗೆ ಯಾವ ಸೆಕ್ಷನಲ್ಲಿ ನಾವು ಇವ್ರ ಮೇಲೆ ಕೇಸ್ ಹಾಕಬೇಕು. ಎಸ್, ಅದಕ್ಕೆ ಯಾವುದು ರೂಲ್ಸ್ ಇಲ್ಲ ಅಂತ. ಆದರೂ ಕೂಡ ನಾನು ಒಂದು ಹೇಳಲಿಕ್ಕೆ ಇಷ್ಟಪಡ್ತೇನೆ, ನೀವೀಗ ಮನೆ ಮನೆಗೆ ಪೊಲೀಸ್ ಅಂತ ಮಾಡಿದ್ದೀರಾ, ಬೀಟ್ ಪೊಲೀಸ್ ಮಾಡಿದ್ದೀರಾ, it's very good. ಇವು.
ಅಂತ ಹೇಳಿದ್ರೆ ಮೊನ್ನೆ ನೀವು ನೋಡಿರ್ಬೋದು, ಕ್ರಿಸ್ಮಸ್ ನ್ಯೂ ಇಯರ್ ಟೈಮಲ್ಲಿ ಎಲ್ಲ ಹೆಸರಾಗಿತ್ತು, ರಾತ್ರಿ ಪಾರ್ಕಿಂಗ್ ಬಂದು ಎಲ್ಲ ಹೆಸರಿಗೆ ತಲುಪಿತ್ತು. ಸೊ ಸುಮಾರು ಜನ ಪ್ರವಾಸಿಗರು ಮೂವತ್ತು ತರ್ಟಿ ಫಸ್ಟ್ಗೆ ಬರಬೇಕಿತ್ತು, ಎಲ್ಲ ತುಂಬ ಕ್ಯಾನ್ಸಲ್ ಮಾಡಿಬಿಟ್ರು. ಕುಶಾಲನಗರ ಬಂದ್ಬಿಟ್ಟು ಜಸ್ಟ್ ಅಲ್ಲಿಂದ ಹೋಗುವಂಥ ವ್ಯವಸ್ಥೆ ಆಗ್ತದೆ. ದಯವಿಟ್ಟು ನಮ್ಮ ಪಾರ್ಕಿಂಗ್ಗೆ ಒಂದು ಪ್ರ- ಪ್ರಥಮ ಆದ್ಯತೆ ಕೊಡಬೇಕು ಅಂತ ಹೇಳ್ತಾ ಇದ್ದೀನಿ ಮೇಡಮ್.
ಹೊರ ರಾಜ್ಯದ ಅಸ್ಸಾಮಿ ಜನಗಳು ತುಂಬ ಜನರು ನಮ್ಮ ಕೊಡಗಿನಲ್ಲಿ ಕಂಡುಬರ್ತಾರೆ. ಅದರಲ್ಲಿ ಕೂಡ ನಮ್ಮ ಕೊಡಗಿನ ಜನಸಂಖ್ಯೆಗಿಂತ ಮಿತಿ ಮೀರಿ ಹೋಗಿದೆ.
ಆಗಿದೆ. ಬಹುಶಃ ಎಲ್ಲರೂ ಒಪ್ತೀರಾ ಕಾಣುತ್ತೆ. ಮಗರ ಮಡಿಕೇರಿ ನಗರ ನಗರದಲ್ಲಿರೋರು ಹಿಂದೆ ವಜ್ರ ಇತ್ಯಾದಿ ಇತ್ತು, ಹಾಗಾಗಿ ಅದು ಕಮ್ಮಿ ಆಗಿರೋದನ್ನ ಒಂದು ದಯವಿಟ್ಟು ಗಮನಿಸಬೇಕು. ಎರಡು.
To have good police officers and good police team. ಏಕೆಂದರೆ I live in ಬ್ಯಾಂಗ್ಳೂರಲ್ಲಿ ಇದ್ದೀನಿ. ನಾನು ಬೆಂಗಳೂರು, ಮೈಸೂರಲ್ಲೂ ಕೂಡ ನೋಡ್ತಾ ಇದ್ದೀನಿ. ಕೊಡಗಿನಲ್ಲಿ ಯಾವುದೇ ಪೊಲೀಸ್ ಕಡೆಯಿಂದ ನಮಗೆ ಯಾವುದೇ ಒಂದು, ನಾನು I'm talking about the industry, hotel ಮತ್ತು ರೆಸಾರ್ಟ್ಸ್ ಇಂಡಸ್ಟ್ರಿಯಲ್ಲಿ ಯಾವುದೇ ಒಂದು ಆಫ್ಟರ್ ಕಲೆಕ್ಷನ್ ಆ ಥರ ನಡೀತಾ ಇಲ್ಲ ಕೊಡಗಿನಲ್ಲಿ. So I would definitely congratulate you all on that.
ಆಗಬೇಕು ಅಂತ. ಯಾಕಂದರೆ ಸಿಕ್ಕಾಪಟ್ಟೆ ಈಗ ಮೊನ್ನೆ ಸಹ ಗಲಾಟೆ ಆಯಿತು ಕಾವೇರಿ ನಿಸರ್ಗಧಾಮದಲ್ಲಿ. ಆದಷ್ಟು ಎಲ್ಲ ಕಡೆ ಒಂದು ಪೊಲೀಸ್ ಒಬ್ಬರು ಇದು ಮಾ ಅಪಾಯಿಂಟ್ಮೆಂಟ್ ಮಾಡಿದರೆ ಎಲ್ಲರಿಗೂ ಅನುಕೂಲ. ಎಲ್ಲ ಈಗ ಎಷ್ಟು ರಶ್ ಆಗ್ತಾ ಇದೆ ಅಂತ ಹೇಳಿದ್ರೆ ಆಲ್ಮೋಸ್ಟ್ ಕಮರ್ಷಿಯಲ್.
ಮೇಯ್ನ್ ಈ ಜನಗಳಿಲ್ಲದ, ಈಗ ಒಂದು ಮನೆಯಿಂದ ಒಂದಷ್ಟು ದೂರ ಹೋಗ್ಬೇಕು ಅಂತ ಹೇಳಿದ್ರೆ ಸ್ವಲ್ಪ ಖಾಲಿ ಜಾಗಗಳಿರುತ್ತೆ, ಏನೂ ಇರೋದಿಲ್ಲ, ಬಲ್ಬ್ಗಳಿರೋದಿಲ್ಲ, ಸ್ಟ್ರೀಟ್ ಲೈಟ್ಗಳಿರೋದಿಲ್ಲ. ಅಂಥ ಜಾಗಗಳಲ್ಲಿ ಆಟೋಗಳು ತುಂಬ, ಆಟೋ ಫುಲ್ ಡೆಕೋರೇಟ್ ಆಗಿರುತ್ತೆ. ಆ ಅಂಥ ಆಟೋಗಳಲ್ಲಿ ಹುಡುಗರುಗಳು ಕೂತ್ಕೊಳ್ತಾರೆ. ಅದೇನು ಎರಡು ಕಡೆನೂ ಕರ್ಟನ್ ಹಾಕಿರ್ತಾರೆ. ನಮಗೆ ಸಾರ್ವಜನಿಕರಿಗೆ ಆ ಜಾಗದಲ್ಲಿ ಹೋಗ್ಲಿಕ್ಕೆ ತುಂಬ ಭಯ ಆಗುತ್ತೆ, ಏನಾಗ್ಬೋದು, ಯಾರು ಇರ್ಬೋದು ಅದರೊಳಗೆ ಅಂತ. ಹಾಗೆ ಬೇರೆ ಪ್ರೈವೇಟ್ ವೆಹಿಕಲ್ಗಳು ಅಷ್ಟೇ, ಈ ಥರ ಎಲ್ಲೆಲ್ಲಿ.
ಬರ್ತಾ ಇದ್ದಾರೆ ಪೊಲೀಸರು. ನಾವು ಕಲಿಬೇಕಾದ್ದು ಇಷ್ಟೇ, ಎಲ್ಲಿ ಏನೇನು ನಡೀತಾ ಇದೆ ಅಂತ ತಕ್ಷಣ ಪೊಲೀಸ್ ಇಲಾಖೆಗೆ ಫೋನ್ ಮಾಡಿದ್ರೆ ಅಂತ ಅವ್ರು ಕನ್ಸು ಬೀಳಲ್ಲ. ಆದರೆ ತಕ್ಷಣ ನಾವೇನು ಮಾಡಬೇಕು, ಅಲ್ಲಿ ನಡೀತಾ ಇದೆ ಅನೀತಿ ಆಟೋ ಒಳಗಡೆ ಏನೋ ನಡೀತಾ ಇದೆ ಅಂದರೆ ಒನ್ ಒನ್ ಟು ಫೋನ್ ಮಾಡಿ, ಪೊಲೀಸ್ನವರು ಕರೆ ಮಾಡಿ.
ಅಂತ ಅಂದ್ರೆ ನಮ್ಮ ಚೌಕಿ ಸರ್ಕಲ್, ಚೌಕಿ ಚೌಕಿ ಸರ್ಕಲಲ್ಲಿ ಈಚೆ ಬರೋತ್ತಿಗೆ ಮತ್ತೆ ಗಣಪತಿ ಬೀದಿ ತಿರುಗೋತ್ತಿಗೆ ಅಲ್ಲಿ ಏನಾಗ್ತಂತ ಹೇಳಿದ್ರೆ ಪಾರ್ಕಿಂಗ್ ಕೊಟ್ಟಿದ್ದಾರೆ. ಮೊನ್ನೆ ಹಾಗೆ ಒಂದು.
ಸಭೆಯಲ್ಲಿ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಬಿಪಿ ದಿನೇಶ್ ಕುಮಾರ್, ವೃತ್ತ ನಿರೀಕ್ಷಕ ಪಿಕೆ ರಾಜು, ವಿವಿಧ ಸಂಘಟನೆಗಳ ಪದಾಧಿಕಾರಿಗಳು, ಸದಸ್ಯರು ಪಾಲ್ಗೊಂಡಿದ್ದರು.